ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇತ್ತೀಚೆಗೆ ಒಂದು ವಿಡಿಯೋ ವೈರಲ್ ಆಗಿತ್ತು, ಸೋಷಿಯಲ್ ಮೀಡಿಯಾವನ್ನ ಬ್ಲಾಸ್ಟ್ ಮಾಡಿತ್ತು ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಕಾರ್ಯಕ್ರಮ, ಆ ಕಾರ್ಯಕ್ರಮದ ವೇದಿಕೆಯ ಒಂದು ಬದಿಯಲ್ಲಿ ಓರ್ವ ವ್ಯಕ್ತಿ ಕೂತ್ಕೊಂಡಿರ್ತಾರೆ, ಸ್ವಲ್ಪ ವಯಸ್ಸಾದ ರೀತಿಯಲ್ಲಿ ಕಾಣಿಸ್ತಿರ್ತಾರೆ. ಇತ್ತ ಸಚಿನ್ ತೆಂಡೂಲ್ಕರ್ ಆ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದ ಹಾಗೆ ಓಡೋಡಿ ಬಂದು ಆ ವ್ಯಕ್ತಿಯನ್ನ ಮಾತಾಡಿಸ್ತಾರೆ, ಆತ್ಮೀಯವಾಗಿ ಕೈ ಕುಲುಕುವಂತ ಕೆಲಸವನ್ನ ಮಾಡ್ತಾರೆ. ಆ ಕಡೆ ಇದ್ದಂಥ ವ್ಯಕ್ತಿ ಕೂಡ ಭಾವುಕರಾಗಿ ತೆಂಡೂಲ್ಕರ್ನ ನೋಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಗಟ್ಟಿಯಾಗಿ ತೆಂಡೂಲ್ಕರ್ ಕೈ ಹಿಡ್ಕೊಳ್ತಾರೆ. ತೆಂಡೂಲ್ಕರ್ಗೆ ಆ ಸಂದರ್ಭದಲ್ಲಿ ಏನನ್ಸ್ತು ಏನೋ ಗೊತ್ತಿಲ್ಲ, ಕೈಯನ್ನ ಬಿಡಿಸಿಕೊಂಡು ಅಲ್ಲಿಂದ ಹೋಗಿ ತಮಗೆ ಮೀಸಲಾದಂಥ ಚೇರ್ ಮೇಲೆ ಕುತ್ಕೊಳ್ತಾರೆ. ಈ ವಿಡಿಯೋ ವೈರಲ್ ಆಯ್ತು. ತುಂಬಾ ಜನರಿಗೆ ಇದ್ದಂಥ ಪ್ರಶ್ನೆ ಅಂದ್ರೆ ಆ ವ್ಯಕ್ತಿ ಯಾರು, ಅವರನ್ನ ಸಚಿನ್ ತೆಂಡೂಲ್ಕರ್ ಅಷ್ಟು ಆತ್ಮೀಯವಾಗಿ ಮಾತನಾಡಿಸಿದ್ ಯಾಕೆ ಅಂತ. ನಿಮ್ಮಲ್ಲಿ ಒಂದಷ್ಟು ಜನರಿಗೆ ಅವ್ರು ಯಾರು ಅಂತ ಗೊತ್ತಿರುತ್ತೆ, ಇನ್ನೊಂದಷ್ಟು ಜನರಿಗೆ ಯಾರು ಅಂತ ಗೊತ್ತಿರೋದಿಲ್ಲ. ಯಾಕೆ ಈ ವಿಡಿಯೋಗೆ ಸಂಬಂಧಪಟ್ಟ ಹಾಗೆ ಸ್ಟೋರಿಯನ್ನ ಮಾಡ್ತಾ ಇದ್ದೀನಿ ಅಂದ್ರೆ ಇದು ನಮ್ಮೆಲ್ಲರ ಬದುಕಿಗೂ ಕೂಡ ಪಾಠ ಆಗುತ್ತೆ. ನಮ್ಮ ಬದುಕಿನಲ್ಲಿ ಏನು ಮಾಡಬೇಕು, ಏನು ಮಾಡಬಾರ್ದು ಅನ್ನೋದು ಬಹಳ ಚೆನ್ನಾಗಿ ಅರ್ಥ ಆಗತ್ತೆ. ಜೊತೆಗೆ ಯಶಸ್ಸು ನಮ್ಮಲ್ಲಿ ಸಾಕಷ್ಟು ಮಂದಿಗೆ ಸಿಗತ್ತೆ, ಆದ್ರೆ ನಮ್ಮ ಅಶಿಸ್ತಿನ ಕಾರಣದಿಂದ ಅಥವಾ ಕೆಲಸದ ಮೇಲೆ ಶ್ರದ್ಧೆಯನ್ನ ಕಳ್ಕೊಂಡು ಆ ಯಶಸ್ಸನ್ನ ಕಾಪಾಡಿಕೊಳ್ಳುವಲ್ಲಿ ನಾವು ಯಶಸ್ವಿ ಆಗೋದಿಲ್ಲ. ಹೀಗಾಗಿ ಇಂತಹ ಸಾಕಷ್ಟು ವಿಚಾರಗಳು ಈ ಸ್ಟೋರಿಯಲ್ಲಿ ಅಡಗಿದೆ. ಹೀಗಾಗಿ ನೀವೆಲ್ಲರೂ ಕೂಡ ಈ ಸ್ಟೋರಿಯನ್ನ ಕೇಳ್ತಾ ಹೋಗಿ. ಬಂಧುಗಳೇ, ಈ ಸ್ಟೋರಿಲಿ ಎರಡು ರೀತಿಯಾದಂಥ ವಿಚಾರ. ಒಂದು, ನಾವು ಹೇಗೆ ಬದುಕಬೇಕು ಅಂತ, ಇನ್ನೊಂದು ಹೇಗೆ ಬದುಕಬಾರದು ಅಂತ. ಬಂಧುಗಳೇ, ಆ ವ್ಯಕ್ತಿ ಬೇರಾರು ಅಲ್ಲ, Vinod kambli. ಒಂದು ಕಾಲದ ಸೂಪರ್ ಸ್ಟಾರ್, ಒಂದು ಕಾಲದ ಖ್ಯಾತ ಕ್ರಿಕೆಟರ್, ಸಚಿನ್ ತೆಂಡೂಲ್ಕರ್ ಆತ್ಮೀಯ ಗೆಳೆಯ, ತೆಂಡೂಲ್ಕರ್ ಅಷ್ಟೇ ಟ್ಯಾಲೆಂಟ್ ಹೊಂದಿದ್ದಂತಹ ವ್ಯಕ್ತಿ. ಆದರೆ ಏನು ಮಾಡಬೇಕು ಅನ್ನೋದಕ್ಕೆ ತೆಂಡೂಲ್ಕರ್ ಬೆಸ್ಟ್ ಎಕ್ಸಾಂಪಲ್ ಆದ್ರು. ಯಶಸ್ಸನ್ನ ಹೇಗೆ ಕಾಪಾಡ್ಕೊಳ್ಬೇಕು, ಶ್ರದ್ಧೆ ಹೇಗಿರಬೇಕು, ನಮ್ಮ ಕೆಲಸದಲ್ಲಿ ಆ ಡೆಡಿಕೇಶನ್ ಯಾವ ರೀತಿಯಾಗಿರಬೇಕು, ಎಲ್ಲದಕ್ಕೂ ಕೂಡ ತೆಂಡೂಲ್ಕರ್ ಬೆಸ್ಟ್ ಎಕ್ಸಾಂಪಲ್. ಅವರಿವತ್ತು ಕ್ರಿಕೆಟ್ನಲ್ಲಿ ದೇವರು ಅಂತ ಕರೆಸ್ಕೊಳ್ತಿದ್ದಾರೆ. ಏನು ಮಾಡಬಾರದು ಅನ್ನೋದಕ್ಕೆ ತೆಂಡೂಲ್ಕರ್ ಗೆಳೆಯ ಆಗಿರುವಂಥ Vinod kambli best example. ಎಲ್ಲವೂ ಸಿಕ್ಕಿತ್ರಿ, ದೊಡ್ಡ ಮಟ್ಟಿಗಿನ ಯಶಸ್ಸು, ಅದ್ಭುತವಾದಂಥ ಕರಿಯರ್ ಕರಿಯರ್ ಓಪನ್ ಆಗಿತ್ತು, ಏನು ಬೇಕು ಎಲ್ಲವೂ ಕೂಡ ಇತ್ತು, ಕೋಟಿ ಕೋಟಿ ದುಡಿಮೆ, ಒಳ್ಳೆ ಹೆಸರು, ಇಡೀ ದೇಶಾದ್ಯಂತ ಕ್ರಿಕೆಟ್ನ ಸೂಪರ್ ಸ್ಟಾರ್ ಅಂತ ಕರೆಸ್ಕೊಳ್ತಾ ಇದ್ರು. ಆದರೆ ಯಾವುದನ್ನೂ ಕೂಡ ಕಾಂಬ್ಳಿಗೆ ಉಳಿಸ್ಕೊಳ್ಳೋದಕ್ಕೆ ಸಾಧ್ಯವೇ ಆಗಲಿಲ್ಲ. ಹೀಗಾಗಿ ಏನು ಮಾಡಬೇಕು ಅನ್ನೋದಕ್ಕೆ ತೆಂಡೂಲ್ಕರ್ ಎಕ್ಸಾಂಪಲ್ ಆದರೆ, ಏನು ಮಾಡಬಾರ್ದು ಅನ್ನೋದಕ್ಕೆ Vinod kambli best example ನೋಡಿ. ಈಗ ವಿನೋದ್ ಕಾಂಬ್ಳಿಯ ಆ ಬದುಕಿನ ಕಥೆಯನ್ನ ಶುರು ಮಾಡ್ತೀನಿ ಕೇಳಿ. ನೀವೆಲ್ಲರೂ ಕೂಡ ಕೇಳಲೇಬೇಕಾಗಿರುವಂಥ ಸ್ಟೋರಿ ಇದು. ಬಂಧುಗಳೇ, Vinod kambli ಹುಟ್ಟಿದ್ದು ಮುಂಬೈನಲ್ಲಿ, ಬಡತನದ ಕುಟುಂಬ, ಚಿಕ್ಕ ಮನೆಯಲ್ಲಿ ವಾಸ. ಅವ್ರ ತಂದೆಗೆ ಏಳು ಜನ ಮಕ್ಕಳು, ಕೊನೆಯವರು Vinod kambli. ಅವ್ರ ತಂದೆ ಮೆಕ್ಯಾನಿಕ್ ಆಗಿ ಕೆಲಸ ಮಾಡ್ತಾ ಇದ್ರು. ಮಗನಿಗೆ ಕ್ರಿಕೆಟ್ ಆಸಕ್ತಿ ಇದ್ದಂಥ ಕಾರಣಕ್ಕಾಗಿ ಕ್ರಿಕೆಟ್ ಕೋಚಿಂಗ್ ಅಂತದೆಲ್ಲವನ್ನೂ ಕೂಡ ಕೊಡಿಸ್ತಾರೆ. ಕಾಂಬ್ಳಿ ಕೂಡ ಅಷ್ಟೇ ಶ್ರದ್ಧೆಯಿಂದ ಕ್ರಿಕೆಟ್ ಅನ್ನ ಕಲಿತಾ ಹೋಗ್ತಾರೆ. ಮೊದಲಿಗೆ ಸಿಕ್ಕಾಪಟ್ಟೆ ಫೇಮಸ್ ಆಗಿದ್ದು ಯಾವಾಗ ಅಂದ್ರೆ ಶಾರದಾಶ್ರಮ ಶಾಲೆಯಲ್ಲಿ ಓದುವಂತ ಸಂದರ್ಭದಲ್ಲಿ ತೆಂಡೂಲ್ಕರ್ ಹಾಗೆ ವಿನೋದ್ ಕಾಂಬ್ಳಿ ಒಂದು ಪಂದ್ಯದಲ್ಲಿ ಆರ್ನೂರ ಅರವತ್ತ ನಾಲ್ಕು ರನ್ನನ್ನು ಒಟ್ಟಿಗೆ ಸಿಡಿಸ್ತಾರೆ ಪಾರ್ಟ್ನರ್ಶಿಪ್. ಅದರಲ್ಲಿ ಕಾಂಬ್ಳಿಯ ಕೊಡುಗೆ ಬರೋಬ್ಬರಿ ಮುನ್ನೂರ ನಲವತ್ತೊಂಬತ್ತು ರನ್ ಇರುತ್ತೆ. ಈ ವಿಚಾರ ಆಗ ದೇಶಾದ್ಯಂತ ಸದ್ದು ಮಾಡಿಬಿಟ್ಟಿತ್ತು. ಇಬ್ರು ಚಿಕ್ಕ ಹುಡುಗರು ಈ ಪರಿಯಾಗಿ ಸ್ಕೋರನ್ನ ಗುಡ್ಡೆ ಹಾಕಿದ್ದಾರೆ ಅಂತ ಹೇಳಿ. ಕೇವಲ ರನ್ ವಿಚಾರಕ್ಕೆ ಮಾತ್ರ ಅಲ್ಲ, ಅವರಲ್ಲಿದ್ದಂಥ ಟ್ಯಾಲೆಂಟು, ಸ್ಕಿಲ್ಲು, ಟೆಕ್ನಿಕ್ಕು ಇದೆಲ್ಲವೂ ಕೂಡ ಸಿಕ್ಕಾಪಟ್ಟೆ ಚರ್ಚೆಗ್ರಾಸವಾಗಿತ್ತು. ಆಗಲೇ ಎಲ್ಲರೂ ಕೂಡ ಭವಿಷ್ಯವನ್ನು ನೋಡಿದ್ಬಿಟ್ಟಿದ್ರು, ಇವರಿಬ್ಬರು ಕೂಡ ಮುಂದಿನ ದಿನಗಳಲ್ಲಿ ಸೂಪರ್ ಸ್ಟಾರ್ಗಳಾಗ್ತಾರೆ, ಕ್ರಿಕೆಟ್ ಲೋಕವನ್ನೇ ಆಳಿ ಬಿಡ್ತಾರೆ ಅಂತ. ಅದಾದ ಬಳಿಕ ಇವರಿಬ್ರು ರಮಾಕಾಂತ್ ಅಚ್ರೇಕರ್ ಅವರ ಗರಡಿಯಲ್ಲಿ ಪಳಗ್ತಾರೆ. ಮೊನ್ನೆ ಆ ಕಾರ್ಯಕ್ರಮದ ವಿಡಿಯೋ ವೈರಲ್ ಆಯ್ತಲ್ಲ, ಅದೇ ರಮಾಕಾಂತ್ ಅಚ್ರೇಕರ್ ಅವರ ಮೆಮೋರಿಯಲ್ ಇವೆಂಟ್ ಅದು. ಆ ಕಾರ್ಯಕ್ರಮವನ್ನು ಇಬ್ರು ಕೂಡ ಅಟೆಂಡ್ ಮಾಡಿದ್ರು. ಅವರ ಗರಡಿಯಲ್ಲಿ ಪಳಗ್ತಾರೆ. ಕೆಲವೇ ದಿನಗಳಲ್ಲಿ ಟೀಮ್ ಇಂಡಿಯಾಗೆ ಎಂಟ್ರಿ ಕೊಡ್ತಾರೆ. ಮೊದಲಿಗೆ ತೆಂಡೂಲ್ಕರ್ ಎಂಟ್ರಿ ಕೊಟ್ರೆ ಒಂದು ಸ್ವಲ್ಪ ವರ್ಷದ ನಂತರ ವಿನೋದ್ ಕಾಂಬ್ಳಿ ಕೂಡ ಎಂಟ್ರಿ ಕೊಡ್ತಾರೆ. ತೆಂಡೂಲ್ಕರ್ ಕೂಡ ಯಶಸ್ಸಿನ ಮೇಲೆ ಯಶಸ್ಸನ್ನ ಸಾಧಿಸ್ತಾ ಹೋದ್ರೆ ವಿನೋದ್ ಕಾಂಬ್ಳಿ ಕೂಡ ಆರಂಭದಲ್ಲಿ ಮುಟ್ಟಿದ್ದೆಲ್ಲವೂ ಚಿನ್ನ. ಆರಂಭದ ಟೆಸ್ಟ್ ಪಂದ್ಯದಲ್ಲೇ ಕೇವಲ ಹದಿನಾಲ್ಕು ಇನ್ನಿಂಗ್ಸ್ನಲ್ಲಿ ಸಾವಿರ ರನ್ ಅನ್ನ ಸಿಡಿಸಿಬಿಡ್ತಾರೆ. ಬ್ಯಾಕ್ ಟು ಬ್ಯಾಕ್ ನಾಲ್ಕು ಸೆಂಚುರಿ, ಅದರಲ್ಲಿ ಎರಡು ಡಬಲ್ ಸೆಂಚುರಿ ಕೂಡ ಇರುತ್ತೆ. ತೊಂಬತ್ತೆರಡು ತೊಂಬತ್ತ ಆರರ ವರ್ಲ್ಡ್ ಕಪ್ನಲ್ಲೂ ಕೂಡ ಆಡ್ತಾರೆ. Back to back one day ಪಂದ್ಯದಲ್ಲೂ ಕೂಡ ಅವಕಾಶ ಸಿಗೋದಿಕ್ಕೆ ಶುರುವಾಗುತ್ತೆ. ರನ್ ಗುಡ್ಡೆಯನ್ನೇ ಕಲೆ ಹಾಕಿ ಬಿಡ್ತಾರೆ. ಅದಕ್ಕೂ ಮಿಗಿಲಾಗಿ ಕಾಂಬ್ಳಿಯ ಆ ಟೆಕ್ನಿಕ್ಕು, ಅಗ್ರೆಸಿವ್ ನೇಚರು, ಅವರಲ್ಲಿದ್ದಂಥ ಆ ಸ್ಕಿಲ್ಲು ಇದೆಲ್ಲವೂ ಕೂಡ ಸಿಕ್ಕಾಪಟ್ಟೆ ಚರ್ಚೆಗ್ರಾಸವಾಗಿತ್ತು. ಕಾಂಬ್ಳಿಯನ್ನ ಎಲ್ಲರೂ ಕೂಡ ಟೀಮ್ ಇಂಡಿಯಾದ ಸೂಪರ್ ಸ್ಟಾರ್, ಭವಿಷ್ಯದ ತಾರೆ ಈ ರೀತಿಯಾಗಿ ಹಾಡಿ ಹೊಗಳೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಕಾಂಬ್ಳಿಗೂ ಕೂಡ ಆರಂಭದಲ್ಲಿ ಮುಟ್ಟಿದ್ದೆಲ್ಲವೂ ಕೂಡ ಚಿನ್ನ ಎನ್ನುವ ಸ್ಥಿತಿಯಲ್ಲೇ ಇರುತ್ತೆ. ಆದರೆ ಹಾಗೆ ಇರಲಿಲ್ಲ, ಎಲ್ಲವೂ ಕೂಡ ಉಲ್ಟಾ ಪಲ್ಟಾ ಆಗಿಬಿಡುತ್ತೆ ಕೆಲವೇ ಕೆಲವು ದಿನಗಳಲ್ಲಿ. ಚಿಕ್ಕ ಏಜ್ಗೆ ಎಂಟ್ರಿ ಕೊಟ್ಟಿದ್ರು ಟೀಮ್ ಇಂಡಿಯಾಗೆ, ಆದರೆ ಇಪ್ಪತ್ಮೂರು ವರ್ಷಕ್ಕೆ ಟೆಸ್ಟ್ ಕರಿಯರ್ ಅಂತ್ಯ ಆಗತ್ತೆ. ಅದರ ಬೆನ್ನಲ್ಲೇ ಓ ಡಿ I career ಕೂಡ ಅಂತ್ಯ ಆಗತ್ತೆ. ಹೆಚ್ಚು ಕಡಿಮೆ ಟೀಮ್ ಇಂಡಿಯಾ ಬಾಗಿಲೆ ಕ್ಲೋಸ್ ಆಗಿ ಬಿಡುತ್ತೆ. ಸಹಜವಾಗಿ ನಿಮ್ಮೆಲ್ರಿಗೂ ಕೂಡ ಪ್ರಶ್ನೆ ಕಾಡತ್ತೆ, ಯಾಕೆ ಹೀಗಾಯ್ತು, ಇಷ್ಟೆಲ್ಲ ರನ್ ಗುಡ್ಡೆ ಹಾಕಿದ್ರು, ಇಷ್ಟೆಲ್ಲ ಟ್ಯಾಲೆಂಟೆಡ್ ಪ್ಲೇಯರ್ ಅಂತ ಕರೆಸ್ಕೊಂಡ್ರು ಕೂಡ ಯಾಕೆ ಹೀಗಾಯ್ತು ಅಂತ. ಒಂದು ಕಡೆಯಿಂದ ತೆಂಡೂಲ್ಕರ್ ಶ್ರಮ, ಶ್ರದ್ಧೆ, ಪ್ರಾಮಾಣಿಕತೆಯಿಂದ ಒಳ್ಳೊಳ್ಳೆ ಪಂದ್ಯದಲ್ಲಿ ಒಳ್ಳೊಳ್ಳೆ ಸ್ಕೋರನ್ನ ಮಾಡ್ತಾ ಮೇಲ್ಗಡೆ ಹೋದ್ರೆ, ಹಿತ್ತ ಕಾಂಬ್ಳಿ ಅದಕ್ಕೆ ಉಲ್ಟಾ ಎನ್ನುವ ರೀತಿಯಲ್ಲಿ ಬದುಕಲ್ಲಿ ಅಶಿಸ್ತನ್ನ ಮೈಗೂಡಿಸ್ಕೊಳ್ತಾರೆ. ಅಹಂಕಾರ ಬಂದು ಬಿಡುತ್ತೆ. ಆ ನೆತ್ತಿಗೇರೋದು ಅಂತೀವಲ್ಲ ಅಹಂಕಾರ, ಅದೆಲ್ಲವೂ ಕೂಡ ಆಗಿಬಿಡುತ್ತೆ. ಕಾಂಬ್ಳಿಯ ಆ ಕರಿಯರ್ ನಿಧಾನಕ್ಕೆ ಡೌನ್ ಫಾಲ್ ಅಥವಾ ಬಿದ್ದು ಹೋಗೋದಿಕ್ಕೆ ಶುರುವಾಗಿಬಿಡುತ್ತೆ. ಹಾಗೆಲ್ಲರೂ ಒಂದು ಮಾತನ್ನ ಹೇಳ್ತಾ ಇದ್ರು, ಸಚಿನ್ ತೆಂಡೂಲ್ಕರ್ ಸದಾಕಾಲ ಗ್ರೌಂಡ್ನಲ್ಲಿ ಇರ್ತಾ ಇದ್ರೆ, ಇತ್ತ ಸಚಿನ್ ಅಷ್ಟೇ ಟ್ಯಾಲೆಂಟೆಡ್ ಆಗಿದ್ದಂಥ, ಸಚಿನ್ ಆತ್ಮೀಯ ಗೆಳೆಯನಾಗಿದ್ದಂಥ ವಿನೋದ್ ಕಾಂಬ್ಳಿ ಬಹುತೇಕ ಸಂದರ್ಭ ಬಾರ್ನಲ್ಲಿ ಕಾಲ ಕಳೀತಿದ್ರು ಅಂತ. ಯಾವಾಗ ಯಶಸ್ಸು ಸಿಗೋದಿಕ್ಕೆ ಶುರುವಾಗುತ್ತೆ ನೋಡಿ, ಎಲ್ಲರೂ ಕೂಡ ಸೂಪರ್ ಸ್ಟಾರ್ ಅಂತ ಹಾಡಿ ಹೊಗಳೋದಿಕ್ಕೆ ಶುರು ಮಾಡ್ಕೊಳ್ತಾರೆ ನೋಡಿ, ಈ ಟೇಕನ್ ಫಾರ್ ಗ್ರಾಂಟೆಡ್ ಅಂತೀವಲ್ಲ, ಆ ರೀತಿಯಾಗಿ ವಿನೋದ್ ಕಾಂಬ್ಳಿ ಎಲ್ಲವನ್ನೂ ಕೂಡ ತೆಗೆದುಕೊಂಡು ಬಿಡ್ತಾರೆ. ಬದುಕು ಹೀಗೆ ಇರುತ್ತೆ ಎನ್ನುವಂಥ ಆಲೋಚನೆ ಇತ್ತು ಅಂತ ಕಾಣುತ್ತೆ. ನಿಧಾನಕ್ಕೆ ಬಾರ್ ಹೊಕ್ಕೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಆಲ್ಕೋಹಾಲ್ ಚಟ ಶುರುವಾಗಿಬಿಡುತ್ತೆ, ಶೋಕಿ ಬದುಕು ಶುರುವಾಗಿಬಿಡುತ್ತೆ, ಹೆಣ್ಣು ಮಕ್ಕಳ ಸಹವಾಸ ಶುರುವಾಗಿಬಿಡುತ್ತೆ, ಜೂಜಾಟ ಶುರುವಾಗಿಬಿಡುತ್ತೆ. ಬದುಕಿನಲ್ಲಿ ಏನೇನು ಮಾಡಬಾರ್ದು ಎಲ್ಲವನ್ನು ಕೂಡ ಮಾಡೋದಿಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ. ಈ ರೀತಿಯಾಗಿ ಹಾದಿ ತಪ್ಪಿದಾಗ ಕ್ರಿಕೆಟ್ ಕಡೆಗೆ ಗಮನ ಹರಿಸೋದಿಕ್ಕೆ ಹೇಗೆ ಸಾಧ್ಯ ಆಗುತ್ತೆ ನೋಡಿ. ಹೀಗಾಗಿ ಒಂದೊಂದೇ ಅವಕಾಶವನ್ನು ಕಳ್ಕೊಳ್ತಾ ಕಳ್ಕೊಳ್ತಾ ಎಲ್ಲವನ್ನೂ ಕೂಡ ಕಳ್ಕೊಂಡು ಬಿಡ್ತಾರೆ. ಅಷ್ಟೊತ್ತಿಗಾಗಲೇ ಗಂಗೂಲಿ, ದ್ರಾವಿಡ್ರಂತಹ ಒಳ್ಳೊಳ್ಳೆ ಪ್ಲೇಯರ್ಸ್ಗಳು ಬಂದಿದ್ರು, ಶಿಸ್ತಿನ ಆಟಗಾರರು ಬಂದಿದ್ರು. ಹೀಗಾಗಿ ಅಶಿಸ್ತಿನ ಆಟಗಾರರಾಗಿದ್ದಂಥ ವಿನೋದ್ ಕಾಂಬ್ಳಿ ಎಲ್ಲ ಅವಕಾಶವನ್ನು ಕೂಡ ಕಳ್ಕೊಂಡು ಬಿಡ್ತಾರೆ. ಅದರಲ್ಲೂ ಕೂಡ ಸಾವಿರದ ಒಂಬೈನೂರ ತೊಂಬತ್ತ ಆರು ವರ್ಲ್ಡ್ ಕಪ್ ಸೆಮಿಫೈನಲ್ ಸಂದರ್ಭದಲ್ಲಿ ಶ್ರೀಲಂಕಾ ವಿರುದ್ಧದ ಪಂದ್ಯ, ಟೀಮ್ ಇಂಡಿಯಾ ಅಧೋಗತಿಗೆ ತಲುಪಿಟ್ಟಿತ್ತು. ಆ ಪಂದ್ಯದಲ್ಲಿ ಅವತ್ತು ದೊಡ್ಡ ಗಲಾಟೆ ಆಗಿತ್ತು. ವಿನೋದ್ ಕಾಂಬ್ಳಿ ಕಣ್ಣೀರು ಹಾಕ್ತಾ ಗ್ರೌಂಡಿಂದ ಹೊರಗಡೆ ಹೋಗ್ಬಿಟ್ಟಿದ್ರು ಅವತ್ತು. ಆಗ ಶ್ರೀಲಂಕಾಗೆ ಗೆಲುವನ್ನ ಘೋಷಣೆ ಮಾಡಲಾಗಿತ್ತು. ಹೆಚ್ಚು ಕಡಿಮೆ ಅಲ್ಲಿಂದನೇ ವಿನೋದ್ ಕಾಂಬ್ಳಿ ಬದುಕು ಅಥವಾ ಕ್ರಿಕೆಟ್ ಕರಿಯರ್ ಎಂಡ್ ಎನ್ನುವ ರೀತಿಯಲ್ಲಿ ಒಂದಷ್ಟು ಜನ ವ್ಯಾಖ್ಯಾನ ಮಾಡೋದಕ್ಕೆ ಶುರು ಮಾಡ್ಕೊಂಡು ಬಿಟ್ಟಿದ್ರು. ವಿನೋದ್ ಕಾಂಬ್ಳಿಗೂ ಕೂಡ ಹಾಗೇ ಆಗಿಬಿಡ್ತು. ಅದಾದ ಬಳಿಕ ಕಾಂಬ್ಳಿ ಪರಿಸ್ಥಿತಿ ಎಲ್ಲಿವರೆಗೆ ಬಂದು ಬಿಡುತ್ತೆ ಅಂದ್ರೆ, ಒಂದು ಕಾಲದಲ್ಲಿ ಕೋಟಿ ಕೋಟಿ ದುಡಿಮೆ ಮಾಡ್ತಿದ್ದಂಥ ವಿನೋದ್ ಕಾಂಬ್ಳಿ ಒಂದೊಂದು ರೂಪಾಯಿಗೂ ಕೂಡ ಪರದಾಡುವಂತ ಪರಿಸ್ಥಿತಿ. ಆನಂತರ ತೆಂಡೂಲ್ಕರ್ ವಿರುದ್ಧವೇ ಬಹಿರಂಗವಾಗಿ ಅಸಮಾಧಾನ ವ್ಯಕ್ತಪಡಿಸ್ಬಿಟ್ರು. ನನ್ನನ್ನು ಟೀಮ್ ಇಂಡಿಯಾದಿಂದ ಹೊರಗಾಕುವಾಗ ತೆಂಡೂಲ್ಕರ್ ಸಹಾಯ ಮಾಡಬೇಕಿತ್ತು, ಸಹಾಯ ಮಾಡಬಹುದಿತ್ತು, ಆದರೆ ತೆಂಡೂಲ್ಕರ್ ಮಾಡಲಿಲ್ಲ ಅಂತ. ಅದಾದ ಬಳಿಕ ತೆಂಡೂಲ್ಕರ್ ರಿಟೈರ್ಡ್ ಸ್ಪೀಚ್ನಲ್ಲಿ ಕಾಂಬ್ಳಿ ಹೆಸರನ್ನು ಮೆನ್ಷನ್ ಮಾಡಿಲ್ಲ ಅಂತ ಆಗಲೂ ಕೂಡ ಕಾಂಬ್ಳಿ ಬೇಸರವನ್ನ ಹೊರಹಾಕಿದ್ರು. ನಾವಿಬ್ರು ಬೆಸ್ಟ್ ಫ್ರೆಂಡ್ಸ್ ಆಗಿದ್ವಿ, ಬಾಲ್ಯದ ಗೆಳೆಯರಾಗಿದ್ವಿ, ಒಟ್ಟೊಟ್ಟಿಗೆ ಕರಿಯರ್ ಶುರು ಮಾಡಿದ್ವಿ, ಆದರೆ ತೆಂಡೂಲ್ಕರ್ ನನ್ನ ಹೆಸರನ್ನೇ ಹೇಳಲಿಲ್ಲ, ತೆಂಡೂಲ್ಕರ್ ನನಗೆ ಹಾಗೆ ಮಾಡಿಬಿಟ್ರು, ಹೀಗೆ ಮಾಡಿಬಿಟ್ರು ಅಂತ ತೆಂಡೂಲ್ಕರ್ ವಿರುದ್ಧ ಒಂದಷ್ಟು ಅಸಮಾಧಾನ ಹೊರಹಾಕಿದ್ರು. ಆದರೆ ಆ ಅಸಮಾಧಾನಕ್ಕೆ ಅರ್ಥವೇ ಇಲ್ಲ. ತೆಂಡೂಲ್ಕರ್ಗೆ ಬದುಕನ್ನ ಹೇಗೆ ರೂಪಿಸ್ಕೊಳ್ಬೇಕು ಅನ್ನೋದು ಬಹಳ ಚೆನ್ನಾಗಿ ಗೊತ್ತಿತ್ತು. ಆದರೆ ವಿನೋದ್ ಕಾಂಬ್ಳಿ ತನ್ನ ಕೈಯಾರೆ ಬದುಕನ್ನ ಹಾಳು ಮಾಡ್ಕೊಂಡು ಬಿಟ್ರು. ತೆಂಡೂಲ್ಕರ್ ಕಾಂಬ್ಳಿಗೆ ನೀನು ಮೋಜು ಮಸ್ತಿ ಮಾಡು, ನೀನು ಬಾರ್ಗೆ ಹೋಗು, ನೀನು ಹೆಣ್ಮಕ್ಳ ಸಹವಾಸವನ್ನು ಮಾಡು ಅಂತ ಹೇಳಿರ್ಲಿಲ್ಲ. ಆದರೆ ಕಾಂಬ್ಳಿ ಅದೆಲ್ಲವನ್ನೂ ಕೂಡ ಮಾಡಿ ಅದಾದ ಬಳಿಕ ತೆಂಡೂಲ್ಕರ್ ಮೇಲೆ ಆರೋಪವನ್ನು ಮಾಡೋದು ಯಾವುದೇ ಕಾರಣಕ್ಕೂ ಸರಿಯಲ್ಲ. ಇನ್ನು ವೈಯಕ್ತಿಕ ಬದುಕಿನಲ್ಲೂ ಒಂದಷ್ಟು ಏರುಪೇರು. ಒಂದು ಪಕ್ಷಕ್ಕೆ ಸೇರ್ಪಡೆ ಆಗ್ತಾರೆ, ಆ ಪಕ್ಷದ ಉಪಾಧ್ಯಕ್ಷರಾಗ್ತಾರೆ, ಚುನಾವಣೆ ಸ್ಪರ್ಧೆ ಮಾಡ್ತಾರೆ, ಅಲ್ಲಿ ಸೋಲನ್ನು ಕಾಣ್ತಾರೆ, ಒಂದಷ್ಟು ಸಿನಿಮಾಗಳಲ್ಲಿ ಆಕ್ಟ್ ಮಾಡ್ತಾರೆ. ಕನ್ನಡದ ಬೆತ್ತನಗೆರೆ ಎನ್ನುವಂಥ ಸಿನಿಮಾದಲ್ಲೂ ಕೂಡ ಕಾಣಿಸ್ಕೊಂಡಿದ್ರು, ಅಲ್ಲೂ ಕೂಡ ಏನು ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ. ಎರಡೆರಡು ಮದುವೆ ಆಗ್ತಾರೆ. ಮೊದಲ ಮದುವೆ ರಿಸೆಪ್ಷನಿಸ್ಟ್ ಒಬ್ಬರ ಜೊತೆಗಾದ್ರೆ, ಅದಾದ ಬಳಿಕ ಇನ್ನೊಬ್ರು ಫ್ಯಾಷನ್ ಫೀಲ್ಡಲ್ಲಿ ಗುರ್ಸ್ಕೊಂಡಂಥವ್ರನ್ನ ಆಡ್ತಾ ಮದುವೆ ಆಗ್ತಾರೆ. ಈ ರೀತಿಯಾಗಿ ವೈಯಕ್ತಿಕ ಬದುಕಿನಲ್ಲೂ ಕೂಡ ಒಂದಷ್ಟು ಏರುಪೇರು. ಅದಾದ ಬಳಿಕ ವಿಪರೀತ ಕುಡಿತದ ಚಟಕ್ಕೆ ಬಿದ್ದು ಯಾವುದೇ ದುಡಿಮೆಯೂ ಇಲ್ಲದೆ ಬದುಕು ಎಲ್ಲಿಗೆ ಬಂದು ಬಿಡ್ತು ಅಂದ್ರೆ ಒಂದೊಂದು ರೂಪಾಯಿಗೆ ಪರದಾಡುವಂಥ ಪರಿಸ್ಥಿತಿ. ಅದು ಒಂದು ಹಂತಕ್ಕಾಗ್ಬಿಟ್ರೆ ಆರೋಗ್ಯದಲ್ಲಿ ತೀರಾ ತೀರಾ ಏರುಪೇರಾಯಿತು. ಹೆಚ್ಚು ಕಡಿಮೆ ಹದಿನಾಲ್ಕು ಬಾರಿ ಈ ರಿಹಬ್ಗೆ ಹೋಗಿದ್ದಾರಂತೆ. ಅಂದ್ರೆ ಕುಡಿತವನ್ನ ಬಿಡಿಸುವಂತ ಪುನರ್ವಸತಿ ಕೇಂದ್ರಗಳಿರ್ತಾವಲ್ಲ, ಅಲ್ಲಿಗೆ ಹೋಗಿದ್ದಾರಂತೆ. ಅಷ್ಟರ ಮಟ್ಟಿಗೆ ತಮ್ಮ ಹೆಲ್ತನ್ನ ಆಲ್ಕೋಹಾಲ್ ಮೂಲಕ ಹಾಳು ಮಾಡಿಕೊಂಡು ಬಿಟ್ರು ವಿನೋದ್ ಕಾಂಬ್ಳಿ. ಸದ್ಯ B C C I pension ಕೊಡುತ್ತಲ್ಲ, monthly pension, ಅದರ ಮೇಲೆ ಕಂಪ್ಲೀಟ್ ಡಿಪೆಂಡ್ ಆಗಿದ್ದಾರೆ ಬಿಟ್ರೆ ಅದರ ಆಚೆಗೆ ಯಾವುದೇ ದುಡಿಮೆಯೂ ಕೂಡ ಇಲ್ಲ. ವಯಸ್ಸು ಬಹಳ ಏನಾಗಿಲ್ಲ, ಐವತ್ತ ಎರಡು ಐವತ್ತ ಮೂರರ ಆಸುಪಾಸು. ಈಗ ನೋಡಿದ್ರೆ ತೀರಾ ವಯಸ್ಸಾದವ್ರ ರೀತಿಯಲ್ಲಿ ಕಾಣಿಸ್ತಿದ್ದಾರೆ. ಎಷ್ಟೋ ಸಂದರ್ಭದಲ್ಲಿ ಅವರ ವಿಡಿಯೋಗಳು ವೈರಲ್ ಆಗ್ತಿರುತ್ತೆ, ರಸ್ತೆಯಲ್ಲಿ ನಡೆಯೋದಿಕ್ಕೆ ಸಾಧ್ಯ ಆಗದೆ ಒದ್ದಾಡ್ತಿರುವಂಥ ಒಂದಷ್ಟು ವಿಡಿಯೋಗಳು. ಅಷ್ಟರ ಮಟ್ಟಿಗೆ ಕುಡಿತದ ಚಟಕ್ಕೆ ಬಿದ್ದು ಹೆಲ್ತನ್ನು ಹಾಳು ಮಾಡಿಕೊಂಡು ಬಿಟ್ಟಿದ್ದಾರೆ. ಇವತ್ತು ಹೇಗಿರ್ಬೋದಿತ್ತು ಅಂದ್ರೆ ಸಚಿನ್ ತೆಂಡೂಲ್ಕರ್ ರೀತಿಯಲ್ಲಿ ಗೌರವಯುತವಾದಂಥ ಬದುಕನ್ನು ಸಾಗಿಸಬಹುದಿತ್ತು.
ಟೀಮ್ ಇಂಡಿಯಾದ ಲೆಜೆಂಡ್ರಿ ಪ್ಲೇಯರ್ ಅಂತ ಕರೆಸ್ಕೊಳ್ಬಹುದಿತ್ತು. ಆದರೆ ಎಲ್ಲ ಅವಕಾಶವನ್ನು ಕೂಡ ಕಳ್ಕೊಂಡು ಇವತ್ತು ಅವರನ್ನ ಜನ ಬೇರೆ ರೀತಿಯಲ್ಲಿ ನೋಡುವ ಹಾಗೆ ತಮ್ಮ ಬದುಕನ್ನು ತಾವೇ ಹಾಳು ಮಾಡ್ಕೊಂಡು ಬಿಟ್ರು. ಬಂಧುಗಳೇ, ಈ ವಿಡಿಯೋವನ್ನು ನಿಮ್ಮ ಮುಂದೆ ಇಡೋದಕ್ಕೆ ಕಾರಣ ನನ್ನ ಆರಂಭದಲ್ಲೇ ಹೇಳಿದ ಹಾಗೆ, ಬದುಕಿನಲ್ಲಿ ಒಂದಷ್ಟು ಅವಕಾಶವನ್ನು ಭಗವಂತ ಮಾಡಿಕೊಟ್ಟು ಬಿಡ್ತಾನೆ. ಆದರೆ ನಮ್ಮ ಕೈಯಾರೆ ನಾವು ಹಾಳು ಮಾಡ್ಕೊಂಡು ಬಿಟ್ರೆ ಅದಕ್ಕೆ ನಾವಿನ್ಯಾರನ್ನೂ ಹೊಣೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಕಾಂಬ್ಳಿ ಬದುಕು ಕೂಡ ಹಾಗಾಗಬಿಡ್ತು. ಏನಂತೀರಿ? ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.